ಗೌರ್ಮೆಂಟ್ ಜಮೀನಿನಲ್ಲಿ ದೇವಸ್ಥಾನದಲ್ಲಿ ಕಟ್ಟಾಕ ನೀವು ಪರ್ಮಿಷನೇ ಕೊಡಲ್ಲ. ನೀವು ದಲಿತರು ಯಾರು ಗುಡಿಸಲಾಗಬೇಕು, ನಿಮ್ಗೆ ಪರ್ಮಿಷನ್ ಬೇಕು. ನಾಚಿಕೆ ಹಾಕ್ಬೇಕು ನಿಮ್ಮ ಜನ್ಮಕ್ಕೆ. ಆ ಅಧಿಕಾರಿಗಳಾಗಿ ಬಂದಿದ್ರಿ, ದಲಿತರ ಜಮೀನು, ದಲಿತರು ವಾಸ ಮಾಡೋ ಜಮೀನು, ಅದರಲ್ಲಿ ದೇವಸ್ಥಾನ ಕಟ್ಟಿ ಯಾವನೋ ಬೆಂಗಳೂರು ಪುಂಗ್ಳೂರು ಫೋಟೋಗಳು ಹಾಕೊಂಡು ಮಿಂಚಾಕೆ ದಲಿತರ ಜಮೀನುಗಳೇ ಬೇಕಾಗಿತ್ತ ಇವರಿಗೆ? ಫಸ್ಟ್ ಅದ್ರ ಮೇಲೆ ಕ್ರಮ ಕೈಗೊಳ್ರಿ. ಫಸ್ಟು ಯಾರೇ ಬರಲಿ, ಅನಾವಿ ವ್ಯಕ್ತಿಗಳು ಬಂದು ಏನನ್ನ ಪ್ರವೇಶ ಮಾಡಿದ್ರಲ್ಲಿ ದಲಿತರ ಜಮೀನುಗಳಲ್ಲಿ ಅಟ್ರಾಸಿಟಿ ಬುಕ್ ಮಾಡಬೇಕು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು. ನ್ಯಾಯ ಪ್ರಕರಣದಲ್ಲಿ ಸಿವಿಲ್ ನ್ಯಾಯಾಲಯದಲ್ಲಿ ಇದೆ ಕೇಸು, ಅದು ಸ್ಟೇ ಇದೆ. ಅಷ್ಟಿದ್ರೂ ಸಹ ನೀವು ಅಧಿಕಾರಿಗಳು ಯಾಕೆ ಕಟ್ಟೆಕಾಯಿ ಯಾಕೆ ಮಾಡ್ಕೊಂಡಿದ್ದೀರಿ? ಆರ್ ಐನ ವಿ ಐಗಳಲ್ಲಿ ಏನು ಮಾಡ್ಕೊಂಡಿದ್ರಿ? ಆರ್ ಐಗಳು ವಿ ಐಗಳನ್ನ ನಿಮ್ಗೆ ಜವಾಬ್ದಾರಿ ಬೇಕಲ್ಲ. ಒಬ್ಬ ದಂಡಾಧಿಕಾರಿಗಳು ಯಾಕಿದ್ದಾರೆ ಅಂತ ಫಸ್ಟ್ ತೊಳಗು ಅರಿವಿರ್ಬೇಕು ನಿಮಗೆ. ದಂಡಾಧಿಕಾರಿಗಳ ಮಾಹಿತಿ ಏನು? ತಾಲೂಕಲ್ಲಿ ಏನೇ ಆದರೂ ಕೂಡ ದಲಿತರ ಮೇಲೆ ದೌರ್ಜನ್ಯ ಅಲ್ಲ, ಯಾವುದೇ ಜನಾಂಗದ ಜವಾಬ್ದಾರಿ ಆದರೂ ಕೂಡ ನಿಮ್ಮ ಮಾಹಿತಿ ಇರಬೇಕು. ಇದನ್ನ ಅನುಸರಿಸಿಕೊಂಡು ಮುದುವತ್ತಿ ಗ್ರಾಮದ ಏನು
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
Survey number ನೂರ ಎಂಬತ್ತೇಳು ಬಾರ್ ಎಂಟರಲ್ಲಿ ಒಂದೇ ಹದಿಮೂರು ಗುಂಟೆಯಲ್ಲಿ ಏನು ಅನಾಹುತ ಆಗಿದೆ, ಮಾಡಬಾರ್ದು ಕೆಲಸ ಮಾಡಿದ್ದಾರೆ, ಅದನ್ನು ಕೂಡಲೇ ರದ್ದು ಮಾಡಿ ಆ ದಲಿತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ತಹಸೀಲ್ದಾರ್ ಕೆಲಸ. ನ್ಯಾಯಾಲಯದಲ್ಲಿರೋ ಪ್ರಕರಣ ನ್ಯಾಯಾಲಯದಲ್ಲಿ ಮುಗೀತದೆ. ನಿಮಗೆ ಕೊಟ್ಟಂಥ ನ್ಯಾಯ ಯಾರು? ನಿಮ್ಗೆ ಆದೇಶ ಕೊಡೋರು ಯಾರು? ಇದನ್ನು ಕುಲಕುಶವಾಗಿ ಏನೋ ಎಂಟು ದಿನ ಟೈಮ್ ತಗೊಂಡವ್ರಂತೆ ತಹಸೀಲ್ದಾರರು, ಎಂಟು ದಿನ ಒಳಗಾಗಿ ಇದನ್ನು ಬಗೆಹರಿಸಬೇಕು. ಇಲ್ಲ ಮುಂದಿನ ಆಗೋ ಹೋಗೋರಿಗೆ ನೀವೇ ಜವಾಬ್ದಾರಾಗಿ.
ಅಂದರೆ ಈ ಕಂದಾಯ ಇಲಾಖೆಯಲ್ಲಿ ಮಾಡೋಂಥ ಭ್ರಷ್ಟ ಅಧಿಕಾರಿಗಳಿಂದ ದಲಿತರ ಕುಟುಂಬ ಕುಟುಂಬ ಹೊಡ್ಕೊಂಡು ಸಾಯ್ಬೇಕು, ಆ ಥರ ಕೆಲಸ ಮಾಡ್ತಾರೆ ಈ ಕಂದಾಯ ಸ ಅಧಿಕಾರಿಗಳು. ಯಾಕೆ ನಾವು ಈ ಮಾತು ಹೇಳ್ತಾ ಇದ್ವಿ ಅಂದರೆ, ಮುದುವತ್ತಿ ಗ್ರಾಮದ ಸರ್ವೆ ನಂಬರ್ ನೂರ ಎಂಬತ್ತೇಳು ಬಾರ್ ಎಂಟರ ಪೈಕಿ ಒಂದು ಎಕರೆ ಹದಿಮೂರು ಗುಂಟೆ ಜಾಗ ಇದ್ದರೆ ಅದು ಮೂರು ಭಾಗ ಮಾಡ್ಕೊಬೇಕಾಗುತ್ತೆ ಅವ್ರ ಅಣ್ಣ ತಮ್ಮಂದರು. ಆ ಮೂರು ಭಾಗನ ಮಾಡ್ಕೊಳೋದಕ್ಕೆ ಬಿಡ್ದಿರ ಏಕ ಒಬ್ರಿಗೆ ಮಾಡ್ಕೊಳಕ್ಕೆ ಸಿ ನಾರಾಯಣ ಸ್ವಾಮಿ ಅವ್ರಿಗೆ ಒಬ್ರಿಗೆ ಮಾಡ್ಕೊಳಕ್ಕೆ ಆದೇಶ ಮಾಡ್ಕೊಡ್ತಾರೆ ಈ ಕಂದಾಯ ಅಧಿಕಾರಿಗಳು. ಆಮೇಲೆ ಕಾನೂನು ಚೌಕಟ್ಟಲ್ಲಿ ಎಲ್ಲರೂ ಬಿಲ್ಲು ಮಾಡ್ಕೊಂಡಿದ್ದಾರೆ, ಆಮೇಲೆ ವಿಭಾಗಗಳು ಮಾಡ್ಕೊಳಕ್ಕೆ ಹೋಗಿಲ್ಲ. ಆನಂತರ ಬಂದ್ಬಿಟ್ಟು ಅದು ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ ಆದೇಶನೂ ಮಾಡಲಿಲ್ಲ, ಮುಜರಾಯಿ ಇಲಾಖೆಯಿಂದ ಅನುಮತಿನೂ ತೊಗೊಂಡಿಲ್ಲ ಶನಿಮಾತ್ಮ ದೇವಸ್ಥಾನ ಕಟ್ಟೋಕ್ಕೆ. ಆಮೇಲೆ ಮನೇಲಿ ಕಟ್ಟೋಕ್ಕೂ ಯಾವುದೇ ರೀತಿ ಅನುಮತಿ ಇಲ್ಲ. ಇದು ಎಲ್ಲನೂ ಉಲ್ಲಂಘನೆ ಮಾಡಿ ಅನ್ಯಾಯ ಮಾಡ್ತಾವ್ರಂತಂತೇಳಿ ಯಾವುದೇ ಕುಟುಂಬದವ್ರೆ ಒಬ್ರು ಹೋಗ್ಬಿಟ್ಟು ಸ್ಟೇ ಆರ್ಡರ್ ತಗೊಂಬಂದು ಕಾನೂನು ಉಲ್ಲಂಘನೆ ಮಾಡಿಬಿಟ್ಟು ಅಕ್ರಮವಾಗಿ ಪ್ರವೇಶ ಮಾಡಿ, ಆಮೇಲೆ ಅಲ್ಲಿ ಇವರು ಅಕ್ರಮ ಪ್ರವೇಶ ಮಾಡಿದ್ದಲ್ದ ಕೋಲಾರ ಜಿಲ್ಲೆಯವರು ಎಲ್ಲನ ಫೋಟೋಗಳು ಹಾಕೊಂಡ್ಲಿ ವ್ಯವಸ್ಥೆ ಬೇಡ ಇಲ್ಲ. ಬೆಂಗಳೂರವ್ರು ಫೋಟೋಗಳು ಹಾಕ್ಬಿಟ್ಟು ಜಮೀನನ್ನ ಮಾರಾಟ ಮಾಡೋದು ಅದು ಎಷ್ಟು ಮಟ್ಟಿಗೆ ನ್ಯಾಯ ಇರ್ತದೆ? ಆ ಜಮೀನು ಮಾರಾಟ ಮಾಡೋದು ಗೊತ್ತಾದ ಕೂಡಲೇ ನೀವರೆಲ್ಲ ಹೋಗ್ಬಿಟ್ಟು ಅಲ್ಲಿ ಸ್ಟೇ ಆರ್ಡರ್ ಇರೋದನ್ನು ನಾಮಫಲಕ ಹಾಕಕ್ಕೆ ಹೋದರೆ, ವೈ ಎಸ್ ನಂಬರಲ್ಲಿ ಹಾಕಕ್ಕೆ ಹೋದರೆ, ಆ ಸತೀಶ್ ಅವ್ರ ಮೇಲೆ ಮತ್ತು ಅವರ ಬ್ರದರ್ ಮೇಲೆ ಎಲ್ಲರ ಮೇಲೆ ಹಲ್ಲೆ ಮಾಡಿ ಅವ್ರಿಗೆಲ್ಲ ಮಾ ಹಿಂಸೆ ಕೊಡೋದು ಎಷ್ಟು ತಪ್ಪಾಗುತ್ತೆ. ಆ ಒಂದು ವಿಚಾರ ತಿಳಿದ ಕೂಡಲೇ ನಾವು ಅಲ್ಲಿ ಸ್ಪಾಟ್ಗೆ ಹೋದಾದ್ಮೇಲೆ ನಮ್ಮೇಲೇನೋ ದೌರ್ಜನ್ಯ ಮಾಡಕ್ಕೆ ಬರ್ತಾರೆ. ನಾವೇನು ಜಮೀನು ಎತ್ಕೊಂಡು ಹೋಗ್ತಾ ಇದ್ವಾ? ಏನೋ ಫ್ಯಾಮಿಲಿಯಲ್ಲಿ ಆಗಿರ್ತಾರೆ, ಅಡ್ಜಸ್ಟ್ ಮಾಡ್ಕೊಂಡು ನೆಮ್ಮದಿಯಾಗಿ ಸಮಾಧಾನ ಮಾಡ್ಕೊಂಡು ಹೋಗ್ರಪ್ಪ ಅಂತೇಳಿ ನಾವೊಂದು ಹೋರಾಟಗಾರರಾಗಿ ನಾವು ಅಲ್ಲಿ ಹೋದ್ರೆ ಆ ಸಿ ನಾರಾಯಣ ಸ್ವಾಮಿ ನಮ್ಮ ಮೇಲೇ ಹಲ್ಲೆ ಮಾಡಕ್ಕೆ ಬರ್ತಾನೆ. ತಿರ್ಗಿ ಅವ್ರ ಮಕ್ಕಳೆಲ್ಲ ಫೋನ್ ಮಾಡಿ ನಮ್ಗೆ ಬೆದರಿಕೆ ಹಾಕ್ತಾರೆ. ನಾವೇನು ತಗೊಂಡೋಗಿ ಹೋಗ್ತಾ ಇದೀವಿ ಕಾನೂನು ಚೌಕಟ್ಟಲ್ಲಿ ನಾವ್ಯಾರು ಇದು ಮಾಡ್ದ? ಹೂವಳ್ಳಿ ಪ್ರಕಾಶ್ ಅನ್ನೋರು ನಾವು ಮೂವತ್ತು ವರ್ಷ ಹೋರಾಟಗಾರರು, ಇಲ್ಲೆಲ್ಲ ಸುಮಾರು ಜನ ಹೋರಾಟಗಳು ಮಾಡಿದ್ವಿ. ಇಲ್ಲಿ ಎಷ್ಟು ಹೋರಾಟಗಳು ಮಾಡಿದ್ವಿ ಅಂತ ನಾವು ಹೇಳ್ಕೊಳಕ್ಕಲ್ಲ, ಅಷ್ಟು ಹೋರಾಟಗಳು ಮಾಡಿದ್ವಿ. ಹೋರಾಟ ಮಾಡೋಕೆ ನಮ್ಮ ನೆಲೆ ಇಲ್ವಾ? ಆ ಒಂದು ವಿಚಾರದಲ್ಲಿ ಸತೀಶ್ ಅವ್ರಿಗೆ ಆಗಿರೋ ಒಂದು ಅನ್ಯಾಯವನ್ನು ಖಂಡಿಸಿ ನಾವು ನ್ಯಾಯಕ್ಕಾಗಿ ಹೋರಾಟ ಇವತ್ತು ಹಮ್ಮಿಕೊಂಡಿದ್ವಿ. ಒಂದು ವಾರ ಟೈಮ್ ತೊಗೊಂಡಿದ್ದಾರೆ ಈಗ ಗ್ರೇಡ್ ಟು ತಹಶೀಲ್ದಾರ್ ಅವರು. ಅಕಸ್ಮಾತ್ ಏನಾದರೂ ಒಂದು ವಾರದೊಳಗಡೆ ನಾವು ಕೊಡಲಿಲ್ಲ ಅಂದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುತ್ತಿಗೆ ಹಾಕ್ತೀವಿ. ಯಾಕಂದರೆ ನಮ್ಮ ಒಂದು ಕಂದಾಯ ಇಲಾಖೆಯಲ್ಲಿರೋಂಥ ಭ್ರಷ್ಟ ಅಧಿಕಾರಿಗಳಿಂದ ಈ ಒಂದು ಗೊಂದಲಗಳು ನಮ್ಮ ನಮ್ಮಲ್ಲೇ ದಲಿತರಿಗೆ ಆಗ್ತಾಯಿದೆ. ಆಗಕ್ಕೆ ಅವಕಾಶ ಮಾಡ್ಕೊಡಕ್ಕೆ ಹೋಗ್ಬೇಡಿ. ಈ ದಲಿತ ಯಾರ್ಯಾರು ಈ ವಿಚಾರದಲ್ಲಿ ಒಂದು ವಾರದಲ್ಲಿ ಅವಕಾಶ ನಾವು ಮಾಡಿಕೊಟ್ಟಿಲ್ಲ ಅಂದರೆ ತಹಶೀಲ್ದಾರು, ನಂತರ ಅವ್ರ ಕೆಳಗಡೆ ಯಾರು ಬರ್ತಾರೆ ವಿ I, R I ಮತ್ತು ಟಿ ಟಿ ಮೂರು ಜನ ಸಸ್ಪೆಂಡ್ ಮಾಡಿಸ್ತೀವಿ. ನಾವು ಸಸ್ಪೆಂಡ್ ಮಾಡ್ಸಕ್ಕಂತ ಬಿಡಲ್ಲ. ಒಂದು ವಾರದಲ್ಲಿ ನಮಗೆ ನ್ಯಾಯ ಸಿಕ್ಕಿಲ್ಲ, ಈ ಒಂದು ವಿಚಾರ ಆಗುತ್ತೆ. ಆಮೇಲೆ ಯಾರು ಅನ್ಯಾಯ ಮಾಡಿದ್ರೆ ಅವ್ರ ವಿಚಾರದಲ್ಲಿ ಇಮ್ಮಿಡಿಯೇಟ್ಲೆ ಪ್ರಕರಣ ದಾಖಲಿಸಬೇಕು. ತಹಶೀಲ್ದಾರೇ ಹಾಕ್ಬೇಕು ಅದಕ್ಕೆ. ತಹಶೀಲ್ದಾರ್ ಅವ್ರು ಗೊತ್ತಿಲ್ಲದ್ರೆ ತಹಶೀಲ್ದಾರ ಏನೋ ನಮ್ಗೆ ಗೊತ್ತಿಲ್ಲ, ಅವ್ರು ಅವ್ರು ಗೊತ್ತು ಗೊತ್ತಿದ್ದು ಹೇಳಿದ್ರೆ ಗೊತ್ತಿದ್ರೆ ಹೇಳಿದ್ರೆ ಗೊತ್ತಿಲ್ಲ ನಮಗೆ ಸರ್, ಇದು ಪ್ರೈವೇಟ್ ಲ್ಯಾಂಡ್ ನಮ್ಗೆ ಬರಲ್ಲ ಅಂತ ಹೇಳ್ತಾರೆ. ತಹಶೀಲ್ದಾರ್ ಅವ್ರಿಗೆ ಮನವಿ ಮಾಡ್ತೀನಿ, ತಹಶೀಲ್ದಾರ್ ಮೇಡಮ್ ಅವರೇ, ಯಾವುದೇ ರೀತಿಯಲ್ಲಿ ಒಂದು ಲ್ಯಾಂಡು ಪ್ರೈವೇಟ್ ಆಗಲಿ ಏನೇ ಆಗಲಿ ಕನ್ವರ್ಷನ್ ಆಗಂಟ ನಿಮ್ಮ ಕಂಟ್ರೋಲ್ ಆಗಿರ್ತದೆ. ಕನ್ವರ್ಷನ್ ಆದಮೇಲೆ ಮಾತ್ರ ಪಂಚಾಯತ್ ರಾಜ್ ಇದಕ್ಕೆ ಹೋಗ್ತದೆ, ಅವಾಗ ನಾವು ನಿಮ್ಗೆ ಅಂತ ಬರಲ್ಲ. ಅದನ್ನು ನೀವು ಇನ್ನೂ ಸ್ವಲ್ಪ ಜೂನಿಯರ್ ಇದ್ದೀರಾ, ಸ್ವಲ್ಪ ತಿಳ್ಕೊಬೇಕು. ಗೊತ್ತಾಗಿಲ್ಲ ಜಿಲ್ಲಾಧಿಕಾರಿಗಳಿಂದ ಆದೇಶ ತಗೊಂಡು ಮಾಹಿತಿ ತಗೊಂಡು ನೀವು ಕೆಲಸ ಮಾಡಿ ಅಂತೇಳಿ ನಾನು ಹೇಳ್ತೀನಿ. ನಮ್ಮ ಹೆಸರು ಬಿ ಆರ್ ಮುನಿರಾಜು, ರಾಷ್ಟ್ರೀಯ ಅಧ್ಯಕ್ಷರು, ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್. ಈಗ ನಮ್ಮ ಹೋಳಿ ಪ್ರಕಾಶ್ ಅವ್ರು ಮಾತಾಡ್ತಾರೆ.